ಶಿವಗಂಗೆ ಬೆಟ್ಟ ನೋಡೋಕ್ಕೆ ಇವರು ಚಿತ್ರದುರ್ಗದಿಂದ ಬಂದಿದ್ದಾರೆ.
ಆಯ್ತು ಫ್ರೆಂಡ್ಸ್, ನೀವು ಬನ್ನಿ ಫ್ರೆಂಡ್ಸ್.
ಏನನ್ನಿಸ್ತು ನಮ್ಮ ಶಿವಗಂಗೆ ನೋಡಿ?
ನೀವು ಶಿವಗಂಗೆ ನೋಡಿ ಫುಲ್ ಖುಷಿ ಆಯ್ತು.
ಆದ್ರೆ ಪ್ಲೀಸ್ ಫ್ರೆಂಡ್ಸ್, ಹುಷಾರಿಲ್ದವ್ರು ಮಾತ್ರ ಬರಬೇಡಿ.
ಬಹಳ ಚೆನ್ನಾಗಿ ಮನ್ಸಿಗೆ ಒಂಥರ ಸಮಾಧಾನ ಆಯ್ತು.
ಹಾಂ,
ಪ್ಲೇಸ್ ಬಹಳ ಚೆನ್ನಾಗಿದೆ.
ಫೋಟೋ ಎಲ್ಲ ತಕೊಂಡ್ರಾ?
ಆ.
ತಣ್ಣಗಿದೆ ನೋಡ್ರಿ ವಾತಾವರಣ.
ಜೊತೆಗೆ ಈ ಕಡೆ ಸಾಕ್ಷಾತ್ ಗಂಗೆ ಅವರೇ ಬಂದಿದ್ದಾರೆ. ಆಮೇಲೆ ಈ ಕಡೆ ಇನ್ನೂ ಗಂಗೆ ಇರೋ ಜಾಗ ಇನ್ನೂ ಹೋಗಿಲ್ಲ ಅನ್ಸುತ್ತೆ. ನಂದದೇ ಎಕ್ಸಾಕ್ಟ್.
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಫೀಲ್ ಹೆಂಗಿದೆ? ಚೆನ್ನಾಗಿದೆಯಾ?
ಯಾರು ಒಳಗಡೆ ದೇವಸ್ಥಾನಕ್ಕೆ
ಏನು ಅನ್ನಿಸ್ತಾ ಇದೆ ಲಿಖಿತಾ? ಆ ಕಡೆ ಹಂಗೆ ತೆಗೆದು ತೆಗೆದು ಹಂಗೆ ಹೋಗ್ತಾ ಇರಬೇಕು ಮುಂದಕ್ಕೆ. ನಡಿಯಮ್ಮ.
ಮಮ್ಮಿ ನಾನು ಯಾಕೋ ಇಲ್ಲ. ಮಮ್ಮಿ
ಶಿವ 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 ಕಾಪಾಡಪ್ಪ. ಏ, ಎಷ್ಟು ಸರ್ತಿ ಬಂದ್ರೂ ನನಗೆ ಇದೇ ಫಸ್ಟ್ ಟೈಮ್ ಸಿಕ್ಕಿರೋದು ಗೊತ್ತಾ? ಯಾರಿಗೆ ಹೇಳಿರ್ಲಿಲ್ಲ, ಈ ಸರ್ತಿ ಸಿಕ್ತು. ಹಾಂ, ಬನ್ನಿ ಬನ್ನಿ ಬನ್ನಿ. ಹೇಗಿದ್ದಪ್ಪಿ?
ಚೆನ್ನಾಗಿದೆ.
ಹೌದಾ? ಅಲ್ಲ, ಈ ಸರ್ತಿ ನನಗೆ ಸಿಕ್ಕಿದ್ದು, ಈ ಸರ್ತಿ ಸಿಕ್ಕಿದ್ದು. ಎಷ್ಟು ಈ ಕಡೆ? ಸಾರಿ, ನಮ್ಮ ಹತ್ರ ಇಲ್ಲ ಬಾಟಲ್, ನಮ್ಮ ಹತ್ರ ಇಲ್ಲ. ಚುರುಮುರಿ ಕೊಡ್ಸೋದು ಜವಾಬ್ದಾರಿ ನಮ್ಮದು, ನೀರು ಕುಡಿಯೋ ಜವಾಬ್ದಾರಿ ನಿಮ್ಮದು. ಅದೇ ನಮ್ಮ ಸೈಡು 20 ರೂಪಾಯಿ ಅಲ್ವಾ?
ಎಲ್ಲ ಕೂಡ 20 ರೂಪಾಯಿ ಅಲ್ವಾ?
30 ರುಪೀಸ್ ತೊಗೊಂಡ್ಲಿಲ್ವಾ?
ಅದೇ.
ಅದ್ರಲ್ಲಿ ತೆಗ್ದ ಫೋಟೋ.
ಎಲ್ಲಿ ತೋರಿಸ್ಲಿಲ್ಲ ನೀನು, ತೋರಿಸು. ನಮ್ಮ ಆಂಟಿ ಫೋನ್ ಕಳ್ಕೊಂಡವ್ರೇ. ಏ ಇಲ್ಲ, ಆಯ್ತಂತೆ ಫೋನ್.
ಒಳ್ಳೆ ಪ್ಲೇಸ್. ಬಾರೋ, ಚೆನ್ನಾಯ್ತಾ ಪ್ಲೇಸ್? ಚೆನ್ನಾಯ್ತಲ್ಲ? ಎಷ್ಟು ವರ್ಷದ ಕನಸು, ಸ್ವರ್ಗ ಸ್ವರ್ಗ ಕರೆಕ್ಟ್ ಬಿಡು. ಬಾ, ಏ ಹುಷಾರ ಬರ್ರಿ. ಬಾ, ಚೆನ್ನಾಗಿದೆ. ಹೇಗಿದೆ ನೋಡಿ ಫ್ರೆಂಡ್ಸ್, ಸಂಜೆ ವೇಳೆ. ಇದು ಮರೆಯದ ಜಾಗ ಅಂತ ಹಾಡು ಹೇಳ್ಬೇಕು. ಇದು ಮರೆಯದ ಹಾಡು ಅನ್ನೋದಿದೆಯಲ್ಲ, ಚೇಂಜ್ ಮಾಡಬೇಕು. ಕಾರೆಣ್ಣಿನ ಗಿಡ ತಾನೇ ಇದು? ಬಾರೆಣ್ಣಿನ ಗಿಡನ ಕಾರೆಣ್ಣಿನ ಗಿಡನ? ಕರೆ ಗಿಡನಾ ಬಾರೆ ಗಿಡನಾ? ನೋಡ್ಗೋ, ಹಿಂಗೆ ಹಿಂಗಾಗುತ್ತೆ ನೋಡ್ದಾ? ಹೆವಿ ಅದೇ ಹೆವಿ ಸ್ಲಿಪ್ ಆಗ್ತಾ ಇದೆ.
నిన్న తింటే అబ్బా ఏంది బాబా ఓయమ్మ ఒకేసారి చక్కెర వచ్చింది తింటే.
చక్కెర కాదురా, అది బెల్లము.
బెల్లం అంటే నేను చెప్తాను, తల తిరిగినట్లు అయిపోతుంది ఎక్కువ షుగర్ అయిపోతే. షుగర్ రష్ అక్క లిటరలీ. నేను ఫస్ట్ నేను చిన్న పీస్ తీసుకొని టేస్ట్ చేసినా
ಯಾಕೆ?
ఎట్లా?
ಹಾ,
ఏ ಹಿಂಗೆ ಬನ್ನಿ, ಹಿಂಗೆ ಹಿಂಗೆ ಬನ್ನಿ.
ಬೆಟ್ಟ ಹತ್ತೋದು ಬೇಡ, ಈ ಸ್ಲಿಪ್ಪರ್ ಹಾಕ್ಕೊಳ್ಳೋದು ಬೇಡ ಫ್ರೆಂಡ್ಸ್. ಇವತ್ತು ನಾನು ಮಾಡಿದ ಮೊದಲನೇ ಮಿಸ್ಟೇಕ್ ಏನಪ್ಪ ಅಂತಂದರೆ ಈ ಸ್ಲಿಪ್ಪರ್ ಹಾಕ್ಕೊಂಬಂದಿದ್ದು. ನಿಜವಾಗ್ಲೂ ಈ ಬೆಟ್ಟನ ಎಂಜಾಯ್ ಮಾಡಬೇಕು ಅಂದರೆ ಹೆಂಗಿದೆ ಪ್ಲೇಸು. ಸ್ವಾಮಿ ಬಸವಣ್ಣ ಈಶ್ವರ. ಆಂಟಿ ಸ್ವಲ್ಪ ಹಿಂದಕ್ಕೆ ಸರಿ, ಅವನ ಕಡೆಗೆ ಸರಿ. ವಿಡಿಯೋ ಮಾಡಬೇಕೋ ಬೇಡವೋ ಗೊತ್ತಿಲ್ಲ.
మేబీ అదే ఉండొచ్చు. దేవుడు ఇటువైపు అయితే.
ಬಾಲಕಿ ಗಾಡಿ ನನ್ನ ಇನ್ನೂ ಅಂಗಡಿ ಹತ್ರನೇ.
ನಾವು ಅಲ್ಲಿ ನೋಡಿದಲ್ಲ ಅದು.
ಹಾಂ, ಅದು ಬೇರೆ. ಹಾಂ
ಇದು ಇಲ್ಲಿ ಬಸವಣ್ಣ ಮೇಲೆ ಇದ್ದಾನಲ್ಲ.
ಹೌದು, ಮೇಲ್ಗಡೆ ಇರೋದಪ್ಪಿ. ಇವಾಗ ಫುಲ್ ಮೇಲ್ಗಡೆ ಹೋಗ್ಬೇಕಂತ ಹೇಳ್ದೆ ಅಲ್ವಾ, ಅದೇ ಇದು. ಅಂತೂ ಇಂತೂ ಬೆಟ್ಟ ಹತ್ತಿ ಇಳಿದು ಬಂದ್ವಿ. ಹತ್ಬೇಕಾದಾಗೆ ಕಾಲೆಲ್ಲ ನೋವ್ತಾ ಇದ್ವಲ್ವಾ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Nanna vlog nimma jothe. ಇವತ್ತು ಶಿವಗಂಗೆ ಬೆಟ್ಟ ಟೆಂಪಲ್ಗೆ ಹೋಗ್ಬಿಟ್ಟು ಒಳಕಲ್ ತೀರ್ಥದ ಹತ್ರ ಹೋಗಿ ನೀರು ಸಿಕ್ತು. ಅಷ್ಟಕ್ಕೆ ಹೋಗಿದ್ದು, ಮುಂದಕ್ಕೆ ಹೋಗೋಕ್ಕಾಗಲಿಲ್ಲ ನನ್ನ ಕೈಲಿ. ಯಾಕಂದರೆ ಅಷ್ಟಕ್ಕೆ ಹೋಗಿದ್ದಕ್ಕೆ ತುಂಬ ಸುಸ್ತಾಗೋಯ್ತು ನನ್ನ ಕೈಲಿ, ಮುಂದಕ್ಕೆ ಹೋಗೋಕ್ಕಾಗಲಿಲ್ಲ. ಇವಾಗ ರಿಟರ್ನ್ ಆಗಿದ್ದೀನಿ 6 ಗಂಟೆ. ಇವಾಗ ಬರ್ತಾ ಇದ್ದೀನಿ 6:10. ಪ್ಲೇಸ್ ಮಾತ್ರ ಸೂಪರು. ಹಿಂದೆ ಗಾಡಿ ಬಂದರೆ ಹೇಳ್ರಿ. ವಿಡಿಯೋ ಮಾಡ್ತಾ ಇದ್ದೀವಿ ನಾವು ಬರ್ತಾ ಇದ್ದೀವಿ.
ಈ ಕಡೆ ಸೈಡ್ ಬನ್ನಿ,
ಬ್ಯಾಕು ಏನಾರ ತಿನ್ನಂಬರ್ರಿ.
ಮೊನ್ನೆ ಆ ಕಡೆ ಸೈಡ್ ಕರ್ಕೊಂಡೋಗಿ.
ಏನು ಬೇಕು? ಏನು ಬೇಕು?
ನಮ್ಗೆ ಏನ್ ಬೇಕೋ ಅದು
ನನಗೇನು ಬೇಕೋ ನಿನಗೆ ಕೊಡ್ಸ್ಬೇಕಾ? ನನಗೇನು ಬೇಕೋ ನಿನಗೆ ಕೊಡ್ಸಂಗಿದ್ರೆ ನೀನು ಯಾಕೆ ಕೇಳ್ತೀಯ? ಯಾಕೋ ಲಿಖಿತ, ನಿನಗೂ ಗಾಡಿಗೂ ಸೆಟ್ಟೇ ಆಗ್ತಾ ಇಲ್ಲ ನೋಡಿ. ಇದು ಕಲ್ಯಾಣಿ.
ಕಲ್ಯಾಣ ಕೂಡ ಪೊಲೀಸರು.
ಹ್ಞೂ.
ಶಿವಗಂಗೆ ಮುಗಿಸ್ಕೊಂಡು ಆಟೋ ಬಂತು, ಆಟೋಗೆ ಬಂದ್ವಿ. ಅಲ್ಲಿ ಬರಬೇಕಾದಾಗೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಹೆವಿ. ಬಟ್ ನಾನು ಫಸ್ಟ್ ಟೈಮ್ ಈ ರೋಡಲ್ಲಿ ಟ್ರಾಫಿಕ್ ನೋಡ್ತಾ ಇರೋದು. ಅಂತೂ ಇಂತೂ ದಾಬಸ್ಪೇಟೆಗೆ ಬಂದು ಆಟೋ ಸಿಗುತ್ತಂತ ನೋಡಿದ್ರೆ ಬಸ್ ಇತ್ತು.
ಮೇಷ್ಟ್ರು ಬಂದ್ರೆ ಹೋಗೋಣ. ಮೊದ್ಲೇ ಮೇಷ್ಟ್ರು ಸಿಡಕ್ ಒತ್ತಿ ಸಿಂಗಾರನ್ ತರ ಇವ್ರೆ. ಮಕ್ಳು ಹಿಂಗ್ ಬೈಯಂತವ ಹೆಂಗೋತವೋ ಏನ.
ಏ ನೀನು 4 4 ಎಷ್ಟು?
4 4 4 8 8.
4 4 1 8 ತಾನೆ, 2 8 ಬರ್ತಾ ಇದೆ. ಅದ್ ಸರಿ, 5 3 ಎಷ್ಟು?
5 3 5 3. ಅಯ್ಯೋ, 8 ಕಣೋ, 8 ಕಣೋ.
8 ಕಣೋ. ಏನು ಹೇಳ ಮೇಲೆ ನಿನ್ನ
ಅಯ್ಯೋ, ತಪ್ಪಾಯ್ತು ಸರ್.
ನಿನಗೆ ನೆನ್ನೆನೆ ಬುದ್ಧಿ ಕಲಿಸ್ತಿದ್ದೆ, ಚೇರ್ಮನ್ ಮಗಳು ಅಂತ ಸುಮ್ಮನಿದ್ದೆ.
ಇನ್ನು ಮನೆಗೆ ಹೋಗಿಲ್ಲ, ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಬಂದ್ವಿ, ಮನೆಗೆ ಬಂದೆ ಅಂತ ವಿಡಿಯೋ. ಹಾಯ್ ಫ್ರೆಂಡ್ಸ್, ಇವಾಗ ಜಸ್ಟ್ ಮನೆಗೆ ಬಂದ್ವಿ. ಟೈಮ್ ನೋಡ್ತಾ ಇರ್ಬೋದು, ಇರಿ ಟೈಮ್ ಬಂದ್ಬಿಟ್ಟು 7:30. ಇವಾಗ ಮನೆಗೆ ಬಂದ್ವಿ. ನಮ್ಮ ಆಂಟಿ ಫುಲ್ ಸುಸ್ತಾಗಿ ಹೋಗ್ತಾ ಇದ್ದಾರೆ. ಹಾಯ್ ಆಂಟಿ, ಎಲ್ಲಿ ಹಾಯ್ ಹೇಳಿ, ಹೇಗಿದೆ ಸುಸ್ತು? ತುಂಬ ಸುಸ್ತಾಗಿದೆ ಅಲ್ಲ? ಆದರೆ ಬೇರೆ 4 ತೇರು. ಅಪ್ಪ, ನಂದು ಮೊಬೈಲಲ್ಲಿ ಚಾರ್ಜು ಬರೀ 4 ಪಾಯಿಂಟ್ ಇದೆ. ಮಾಡೋಳೆ, ಹೇಗಿತ್ತು
ಚೆನ್ನಾಗಿತ್ತು.
ಆಂಟಿ? ಫುಲ್ ಸುಸ್ತು. ಹಾಂ, ಚಾರ್ಜರ್ ಅಲ್ಲೇ ಇರ್ಬೇಕು ರೂಮಲ್ಲಿ, ಲೈಟ್ ಹಾಕು. ಏಯ್, ಫುಲ್ ಅಂದರೆ ಫುಲ್ಲು ಸುಸ್ತು ಚೇತು. ಹಾಂ, ಏನೋ ನಾವು ತೇಗ್ತಾ ಇದ್ದೀವಿ, ಇವನು ನೋಡಿದ್ರೆ ಆರಾಮಾಗಿ ಬಂದು ಕುತ್ಕೊಂಡವನು. ಆಂಟಿ ಚಾರ್ಜರ್ ಆಯ್ತಾ? ಫಸ್ಟ್ ಚಾರ್ಜ್ ಹಾಕ್ಬಿಡಿ. ಅಪ್ಪ, ನನಗಂತೂ ಫುಲ್ಲು ಅಂದರೆ ಫುಲ್ಲು ಸುಸ್ತು ಫ್ರೆಂಡ್ಸ್, ಸಿಕ್ಕಾಪಟ್ಟೆ.